ಏನಾಯ್ತು ಗುರು?
ನನ್ನ ಹೆಂಡತಿ ಹೊಡೆದ್ಬಿಟ್ಟ ಗುರು.
ಎಲ್ಲಿ ಏನು ಇದು ನಿನ್ ಪಂಚ ಸ್ಟೈಲು?
ಇಷ್ಟು
ಈ ಇನ್ನೊಂದ್ ಮದುವೆ ಆಗೋ ಪ್ಲಾನ್ ಏನಾದ್ರು ಇದೆ ಹೆಂಗೆ ಗುರು?
ನೋಡ್ತಾವ್ರಿ ಗುರು, ಹುಡುಗಿ ಸೆಟ್.
ಐವತ್ತೈದಾಗಿದ್ರು ಇನ್ನೊಂದು ಹುಡುಗಿ ಸೆಟ್ ಐತಲ್ಲ ಅಂತ ಹೇಳುತ್ತೆ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರಗಳು ಗೈಸ್. ಇವತ್ತಿನ ವಿಡಿಯೋ ನಾನು ಮಟ್ಟಿ ಒಳಗಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. ಮತ್ತೆ ಇವತ್ತಿನ ಮೇವು ಬಾತು ಜೊತೆಗೆ ಚಿಕನ್ ಗೊಜ್ಜು. ಇವಾಗ ಕಾಲೇಜ್ಗೆ ಹೋಯ್ತವನಿ ಗೈಸ್. ಕಲರ್ ಬಟ್ಟೆ ಇಟ್ಕೊಂಡು ಯಾವ ಕಾಲೇಜ್ಗೆ ಹೋಯ್ತಾನೆ ಅಂತ ಯೋಚನೆ ಮಾಡ್ತಿದ್ದಾರೆ. ಇವತ್ತು ಬುಧವಾರ, ಅದಕ್ಕೆ ಕಲರ್ ಬಟ್ಟೆ ಕೊಟ್ಟವ್ರೆ, ಕಲರ್ ಬಟ್ಟೆ ಇಟ್ಕೊಂಡು ಕಾಲೇಜ್ಗೆ ಹೋಯ್ತವನಿ ಗೈಸ್. ಗೈಸ್ ಕಾಲೇಜಿಗೆ ಬಂದು ಇವಾಗ ಕ್ಲಾಸ್ ಅಟೆಂಡ್ ಮಾಡ್ಬೇಕು ಗೈಸ್. ನೀವು ಹೇಳಿದ್ರಿ ಅಂತ ಕರೆಕ್ಟಾಗಿ ಸ್ನಾನ ಮಾಡ್ತವನಿ, ಒಂದೊಂದು ದಿವ್ಸಕ್ಕೆ ಒಂದೊಂದು ದಿವ್ಸಕ್ಕೆ ಸ್ನಾನ. ಮತ್ತೆ ಕಾಲೇಜ್ಗೂ ಅಷ್ಟೇ ಗೈಸ್, ಕರೆಕ್ಟಾಗಿ ಬರ್ತಾವನಿ, ರಜಾ ಆಗ್ತಾಯಿಲ್ಲ. ನೀವೆಲ್ಲ ಫ್ರೆಂಡ್ಸಾ ಗೈಸ್? ನನ್ನ ವಿಡಿಯೋದಲ್ಲಿ ಬರೀ ಗಂಡೈಕ್ಳು ನೋಡಿರ್ತೀರಾ, ಫ್ಯಾಮಿಲಿ ನೋಡಿರ್ತೀರಾ, ಹೆಣ್ಮಕ್ಳು ನೋಡೇ ಇರಲ್ಲ. ಯಾಕಂದ್ರೆ ನಂಗೊಂದು ಎರಡು ಇಬ್ರು ಮೂರು ಜನ ಫ್ರೆಂಡ್ಸ್ ಅವ್ರು ಅಷ್ಟೇ. ಆ ಮುದವಿಗಳು ವಿಡಿಯೋಗೆ ಬರಲ್ಲ ಗೈಸ್, ಬರೀ ಮಾತಾಡ್ತಾವ ಅಷ್ಟೇ ದೂರದ
ಬಂದ್ಬಿಟ್ರೆ ಫೇಮಸ್ ಹೋಗ್ತೀವಿ ಅಂತ ಭಯ.
ಏನಂದೆ ಇನ್ನೊಂದ್ಸಲ?
ಅಷ್ಟೇ ದೂರದ.
ಬಂದ್ಬಿಟ್ರೆ ಫೇಮಸ್ ಹೋಗ್ತೀವಿ ಅಂತ ಭಯ.
ಇಟ್ಟಿಗೆ ಪಟ್ಟಿಗೆ ತಗೊಂಡ್ ತಲೆ ಮೇಲೆ ಹಾಕ್ಬಿಡ್ತಿಲ್ಲ.
ಗೈಸ್ ಒಂಬತ್ತು ಇಪ್ಪತ್ತರಿಂದ ಇವಾಗ ಹನ್ನೊಂದು ಇಪ್ಪತ್ತೆರಡು ಕ್ಲಾಸ್ ಅಟೆಂಡ್ ಮಾಡೋನಿ. ಮೂರನೇ ಕ್ಲಾಸ್ ಅಟೆಂಡ್ ಮಾಡಕ್ಕೆ ಯಾಕೋ ಮನ್ಸೈತಲ್ಲ, ಲೈಕ್ಲುಗಳೆಲ್ಲ ಕ್ರಿಕೆಟ್ ಆಡ್ತಾವೆ ನಮ್ಮ ಹುಡುಗರು ಅಷ್ಟು ದೂರದಲ್ಲಿ. ಇವಾಗ ನಾನು ಕ್ರಿಕೆಟ್ ಆಡಕ್ ಹೋಯ್ತೀನಿ ಗೈಸ್. ಏನಪ್ಪ ಓಟಿ ಸಮಾಚಾರ ಮಚ್ಚ? ನೀನು ಏನು ಓಟಿ ಅಂತ ಕರೆಯೋದು?
ಓಟಿ ಪ್ಯಾಕೆಟ್.
ಲೇ ಬಲ ಇಲ್ಲಿ ಬಲ.
ಸುಮ್ಮನೆ ಏ ಓಟಿ ಅಂದ್ರೆ ಓವರ್ ಟ್ಯಾಲೆಂಟೆಡ್ ಅಂತ, ಓಟಿ ಅಲ್ಲ.
ಓಟಿ ಹೊಡಿತೀವಿ ಜಾಸ್ತಿ, ಓಟಿ ಪ್ಯಾಕೆಟ್. ಗೈಸ್ ಕ್ರಿಕೆಟ್ ಆಡ್ತವ್ರೆ. ಈ ಮ್ಯಾಚ್ ಆದ್ಮೇಲೆ ನೆಕ್ಸ್ಟ್ ಮ್ಯಾಚ್ ನಾನು ಸೇರ್ಕೋಬೇಕು. ಲೇಟ್ ಆದ್ರೆ ಮನೆಗೆ ಹೊಂಟೋಯ್ತೀನಿ. ಆಡ ಮಚ್ಚ.
ಅಪೋಸಿಟ್ ಟೀಮ್.
ಹ್ಮ್ ಅಲ್ಲ, ಯಾರ್ಯಾರು ಇಂಜಿನಿಯರಿಂಗ್ ಮತ್ತೆ ಲಾ ಆಡ್ತಾ ಇರೋದಾ?
ಹಾ ಹೌದು, ಈಗ ಹೊಡಿತೀವಿ ನೋಡಿ ನಿಮಗೆ.
ಗೈಸ್ ಇಂಜಿನಿಯರಿಂಗ್ ವರ್ಸಸ್ ಲಾ. ನಾವು ಲಾ ಡಿಪಾರ್ಟ್ಮೆಂಟ್ ಅವರು, ಇವರು ಇಂಜಿನಿಯರಿಂಗ್.
ಬಿ ಸಿ ಎದವ್ರು ಅವರು.
ತಲಾ ಫಾರ್ ಎ ರೀಸನ್. ಅಯ್ಯೋ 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 ಅಯ್ಯೋ, ನನ್ನ ಮಕ್ಳ ಕ್ಯಾಮ್ರಾ ಹಿಡಿದಿದ ತಕ್ಷಣ ಎಲ್ರು ಹಿಂಗ್ ಮಖ ಮುಚ್ಕೋತಿರಲ್ಲ. ನೀನೇ ಮಚ್ಚ ನನ್ನ ಟಾರ್ಗೆಟ್. ಓಹೋ ಗೈಸ್, ನಾನು ಕ್ರಿಕೆಟ್ ಆಡಕ್ ಹೋಗೋ ಅಷ್ಟ್ರಲ್ಲಿ ಅವ್ರು ನಿಲ್ಸ್ಬಿಟ್ರು. ನಾನು ಕ್ರಿಕೆಟ್ ಆಡ್ನಿಲ್ಲ. ಒಂದು ವಿಡಿಯೋ ಮಾಡ್ಕೋಬೇಕಾಗಿತ್ತು, ವಿಡಿಯೋ ಮಾಡ್ಕೊಂಡವನಿ. ಆ ರೀಲ್ ಹಾಕ್ತೀನಿ, ಆ ರೀಲ್ ಚಕ್ಕದಾಗೈತೆ, ಅದ್ ನೋಡ್ಕೊಳ್ಳಿ. ಇವಾಗ ನಾನು ಅಟ್ಟಿಗೆ ಹೋಯ್ತವನಿ. ಏ ನಾ ಬ್ಯಾಟಿಂಗ್ ಕಡೆ
ಏಯ್, ಒಂದ್ ಸೈಡ್ ಬ್ಯಾಟಿಂಗ್ ಆಗೈತಿರಲ್ಲ.
ಮುಚ್ಕೊಂಡ್ ಹೋಗಲೇ. ಔಟಲ್ಲಿ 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 ಔಟಲ್ಲಿ.
ಥು, ನನ್.
ಶಶಿಕಲಾ ಶಶಿಕಲ್ ಶಶಿಕಲಾ ಯಾಕಮ್ಮ ಹಿಂಗ್ ನಿಗಿತಿದೀಯ?
ನೋಡು, ಟೀ ಶರ್ಟ್ ಪಿಟಿ ಪಿಟಿ ಅಂತ ಕೂತವ ಇವ್ಗ.
ಹ್ಮ್ ಏನ್ ಒಳ್ಳೆ ದನ ತಿನ್ನಂಗ್ ತಿಂದ್ರೆ ಇನ್ನೇನದ್ದು? ದನ ತಿನ್ನಂಗ್ ತಿಂದ್ರೆ ದನ ಆದಂಗೆ ಆಗೋದು.
ಹೋಗ್ಮುದೇವಿ, ನೀನೇನ್ ತಿನ್ನಲ್ವಾ?
ಅಲ್ಲ, ಅವನಂಗ್ ತಿಂದರಮ್ಮ.
ಯಾವ ಕೆಲಸ ಮಾಡ್ತಾ ಇಲ್ಲ, ಉಂಡ್ಬಿಡ್ತಾನ ಕುತ್ಕೋತಾನ.
ಉಂಡ್ಬಿಡ್ತಾನೆ, ತಿನ್ಬಿಡ್ತಾನೆ. ಅಲ್ಲ, ಉಂಡ್ಬಿಟ್ಟು ಉಂಡ್ಬಿಟ್ಟು ಮನೇಲಿ ಮನಿ ಕಂಡ್ರೆ ಇನ್ನೇನಾಗೋದು? ಹಿಂದೆ ಮುಂದೆ ಸೈಡಲ್ಲಿ ಎಲ್ಲ ನಾನು ಉದ್ದುದ್ದ ಬೆಳೆದ್ರೆ ಇವನು ಅಡ್ಡಾಟ ಬೆಳೀತಾ ಇರೋದು ಹಿಂಗ ಹಿಂಗೆ.
ನೀನು ಅದಕ್ಕೆ ಕಾಣಿಸಲ್ಲ, ಇಲ್ಲಂದ್ರೆ ನೀನು ದಪ್ಪಗೆ ಕಾಣಿಸುವೆ.
ಹ್ಮ್ ನಾನಿಲ್ಲ, ನಾನ್ ಸಣ್ಣಕ್ಕಿರೋದು. ಇವನ್ ನೋಡು, ಯಪ್ಪ ತೋಳ್ ನೋಡಮ್ಮ ಹೆಂಗಿದವು.
ಕಣ್ಣೆಸ್ರ ಆಯ್ತಾ ಮುದೇವಿ?
ಅಯ್ಯೋ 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 ಬಿಡವ, ಏನ್ ನಿನ್ ಮಗ ಬಾರಿ ಇವನು. ಅಲ್ಲಲ್ಲ ಮುದೇವಿ ಮೂತಿ ನೋಡು, ಮೂತಿ ಹೆಂಗದ ಮುದೇವಿಗೆ. ಗೈಸ್, ನೀವು ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ನಿಮ್ಮ ಅಣ್ಣಂಗೆ ಯಾಕೆ ಗಡ್ಡ ಮೀಸೆ ಬಂದಿಲ್ಲ ಅಂತ ಕೇಳ್ತಿರ್ತೀರಲ್ಲ, ರೀಸನ್ ನನಗ್ ಬಂದ್ಬಿಟ್ಟೈತೆ ಅದಕ್ಕೆ. ನಾನಿವಾಗ ಬೆಂಗಳೂರಿಗೆ ಹೋಯ್ತವನಿ ಸ್ವಲ್ಪ ಕೆಲ್ಸದ ಮೇಕೆ. ನಮ್ಮ ಅಮ್ಮಂಗೆ ಎರಡು ದಿವಸದ ಮಟ್ಟಿಗೆ ಬಾಯ್ ಶಶಿಕಲಾ ಅವರೇ.
ಎರಡು ದಿನ.
ಇವತ್ತು ನಾಳೆ ನಾಳೆ ಮಧ್ಯಾಹ್ನದಷ್ಟೊತ್ತೆಲ್ಲ ಬರ್ತೀನಿ.
ಹ್ಮ್ ಹ್ಮ್
ಟಾಟಾ ಬಾಯ್ ಬಾಯ್. ಅಲ್ಲಿ ತನಕ ಟೇಕ್ ಕೇರ್, ಲವ್ you.
ನೀನ್ ಟೇಕ್ ಕೇರು, ನಾವು ಟೇಕ್ ಕೇರ್ ಆಗೇ ಇರ್ತೀವಿ.
ಡ್ಯಾಡಿಗೆ ಹೇಳ್ಬಿಡು ಹಂಗಂತ ಹೇಳ್ದಿ, ಅದಕ್ಕೆ ಇನ್ನೂ ಹೋಗಿಲ್ವಲ್ಲ ಅಂತು.
ಹೇಳೇ ಇಲ್ಲ.
ಗೈಸ್, ಬೆಂಗಳೂರು ಹೋಯ್ತವನಿ, ಬೆಂಗಳೂರಲ್ಲಿ ಸಿಗ್ತೀನಿ ಗೈಸ್. ಗೈಸ್, ಇಲ್ಲಿ ಮೈಸೂರಲ್ಲಿ ಅಲ್ಲಿ ದೂರದಲ್ಲಿ ಯಾವುದೋ ಒಂದು ಅಂಗಡಿಗೆ ಹೋಗಿದೆ, ಫೋನ್ನ ಇಲ್ಲೇ ಬಿಟ್ಬಿಟ್ಟು ಹೊಂಟೋಗವನಿ. ಸದ್ಯ ಕೊನೆಗೂ ಓಡ್ ಬಂದೆ. ಹೋಗಿ ಹೆಚ್ಚು ಕಮ್ಮಿ ಒಂದು ಐದಾರು ನಿಮಿಷ ಆಗಿದ್ದು ಅನ್ಕೊಳ್ಳಿ, ಫೋನ್ ಅಲ್ಲೇ ಸಿಕ್ಸ್ಬಿಟ್ಟು ಓಡ್ ಹೊಂಟೋಗವನಿ. ಯಪ್ಪ, ಜಸ್ಟು ಮಿಸ್ಸು, ಇನ್ನೊಂದು ಫೋನ್ ಹೊಂಟೋಗ್ಬಿಟ್ಟಿರೋದು. ಸದ್ಯ ನಾ ಮೈಸೂರು ನೋಡಿದ್ರು ಕೆಲವೊಬ್ರು ಎತ್ಕೊಂಡಿರಲ್ಲ ಅನ್ಸುತ್ತೆ. ಸಿಕ್ಕಾಪಟ್ಟೆ thank you ನಮ್ಮ ಮೈಸೂರು. ಯಪ್ಪ, ಒಂದು ಕ್ಷಣಕ್ಕೆ ಮಿನಿ ಹಾರ್ಟ್ ಅಟ್ಯಾಕ್ ಆಗೋಗಿತ್ತು ಗೈಸ್. ಸದ್ಯ ಎಲ್ಲೂ ಹೋಗಿಲ್ಲ, ಸಿಕ್ಬಿಡ್ತು. ಓಟಿ ಓಟಿ ಓಟಿ. ಗೈಸ್, ಟ್ರೈನು ಹೊರಡ್ತಾ ಇರೋದು, ಟ್ರೈನ್ ಹೊರಡೋದು ಆರು ಐವತ್ತಕ್ಕೆ. ಇವಾಗ ಟೈಮ್ ಆರು ನಲ್ವತ್ತೇಳು. ಎಕ್ಸಾಕ್ಟ್ ಟೈಮಿಗೆ ಬಂದವ ನಿಮಗ. ಹೆಂಗೆ ನಮ್ಮ ಟೈಮಿಂಗ್ಸು? I OT guys, ಇವನ್ನ OT ಅಂತಾರೆ.
Over talented,
ಓಟಿ ಅಂದ್ರೆ ಓಟಿ ಪ್ಯಾಕೆಟ್ ಕುಡಿಯೋನಲ್ಲ ಇವನು, ಓವರ್ ಟ್ಯಾಲೆಂಟೆಡ್ ಅಂತ.
over talent.
ಇಲ್ಲಿ ನೋಡಿ ಶರ್ಟ್ ನೋಡಿ, ಆ ಬರ್ಬೇಕಾದ್ರೆ ಒಂದ್ ಶರ್ಟ್ ಹಾಕೊಂಡಿದ್ದೆ, ಇವಾಗ ಮತ್ತೆ ಇನ್ನೊಂದ್ ಶರ್ಟ್ ಚೇಂಜ್ ಮಾಡ್ಬಿಟ್ಟವನೆ ಮಚ್ಚ.
ಸುಮ್ಮನೆ ಸಾರು.
ತಿರ್ಗಾ ಯಾಕೆ ತಿರ್ಗಾ ಯಾಕೆ ಶರ್ಟ್ ಚೇಂಜ್ ಮಾಡ್ದೆ?
ಅದು ಹೊಸದು.
ಓಟಿ ಸುಮ್ ಸುಮ್ನೆ ಕಟ್ಟಿಲ್ಲ ಮಚ್ಚ ನಿಂಗೆ ಓಟಿ ಅಂತ.
ಸುಮ್ಮನೆ.
ಏನಮ್ಮ, ಯಾರಮ್ಮ ಬೈತಿದ್ದು
ಯಾರು ಇಲ್ಲ.
ಹೇಳಿ, ಯಾರಂದು
ಅದ್ ಯಾರೋ ಬೈತಿತ್ತಿಲ್ವಂತ.
ಆದ್ನು ಆದ್ನು ವಿಡಿಯೋ ಮಾಡ್ಕೊ ಬಂದನ.
ನೋಡ್ತಾಯಿ, ಇದ್ನು ವಿಡಿಯೋ ಮಾಡಾರ ಹೇಳುತ್ತಾ ಯೋಸಿ.
ಅಯ್ಯೋ,
ಸುಮ್ರು ಸರಿಯಾಗಿಲ್ಲ ಈಗ, ಅದಕ್ಕೆ ಹೊಡ್ಯಾಕ್ ಬೈದೆ.
ಅಕ್ಕ, ಏನಾಗಿದೆ ಅಕ್ಕ?
ಚೆನ್ನಾಗಿಲ್ಲ ಬಿಡು.
ಎಚ್ಚರ ಉರಿಕೊಂಡಿದ್ಯಾ?
ನಮ್ಮ ಮಾರಿ ಮುತ್ತಂಗ ಇದೆ ಅಂತ ಅಂದ್ಬಿಟ್ಟು ಅದ ಹೊಸಿ ನೆಗದ್ರ ನೀನು ಹಂಗಂದ್
ಯಾರನ್ನ? ನನ್ನ ಹಂಗಂತಾರಲ್ಲ ಸರಿಯಾಕ ನನ್ನ.
ನಿನ್ನ
ನಾನು ಈಗ ಹಂಗಂದಿಲ್ವ? ಈಗ ನಮ್ಮ ಪುಟನ ಜೊತೆಗೆ ಹಂಗಂತಾನ.
ಸರಿ ಅಕ್ಕ.
ಆ ಯಾವಡ ಒಬ್ಬ ಇಲ್ಲಿ ಚಕ್ಕೂರ ಬತ್ತಿದ ರಾಮಣ್ಣಟಿಗೆ ಗಂಡಸ್ನಂಗ್ ಬಿಡಿಸೈತಿದ್ಲಲ್ಲ, ಅವ ಅಮ್ಮನಂಗಿದ್ದೆ ಅಂತನಲ್ಲ ಸರ್. ಈಗ ಅವನೇ ನಮ್ಮಟ್ಟಿವ.
ಯಾರು? ರಾಚಣ.
ಹ್ಮ್ ನಾವನಲ್ಲ ನಮ್ ಗಂಡೆ.
ಹ ರಾಗ್ ನಾಗರಾಜ ಎಲ್ಲ ನೋಡ್ಕ ಕಲ್ತ್ಕೊಬಿಟ್ನೇನೋ ಕಣಕ್ಕ. ನನ್ನಂಗ ಅಂತಾನೆ ಮಾರಿ ಮುತ್ತು ಅಂತ. ನಾನ್ ಮಾರಿ ಮುತ್ನಂಗಿದ್ದಾನ ಆಯ್ತು.
ಹ್ಮ್
ಹಂಗಂದಾರ ತಾಯಿ, ಹಂಗಂದಾರ?
ಹಾ, ಎತ್ತ ಹೋದಿರ?
ಹಾ, ಎತ್ತೋದಿರಿ ಹಿಂಗಂದಾರ.
ನಾವ್ ಎತ್ತಿರ ಮಕ್ಳವ್ರು ಹಂಗಂತಾರಲ್ಲ.
ಯಾಕೆ ಹಿಂಗ ಆಡಾರ?
ಬೆಂಗಳೂರಿಂದ ಕೂಟರ್ ಬಂದಿದೆ.
ಬೆಂಗಳೂರ್ ಕೂಟ್ರ ತಗೋ ಹೋಗಿರ್ನಿಲ್ಲ, ಮೈಸೂರಲ್ಲಿ ನಿಲ್ಸ್ಬಿಟ್ಟು ಹೋಗಿದಿ.
ಹ್ಮ್
ಏನಂತಿದ್ರು? ಬೈತಿದ್ರು ಎಲ್ಲಾರು ನಂಗ.
ಅಲ್ಯಾಗ ಬೋದರು ನಿನ್ಯಾಗ ಬೋದರು ಹೋಗು ನೆಗಿತೀರಂತ ಕಣ.
ವಿಡಿಯೋ ತೆಗ್ದಿರೋದ್ಕೆ, ನಿನ್ ವಿಡಿಯೋ ತೆಗ್ದಿದ್ಕೆ, ಹಾವ್ ತೆಗ್ಸಿದ್ ವಿಡಿಯೋ ತೆಗ್ಸು ಬೈತಿದ್ರ ನಂಗ.
ಹಾವು ತೆಗಿಸಿದೆ ಅಂತಲ್ಲ.
ಇಲ್ಲ ಇಲ್ಲ, ಬೈತಿರ್ಲಿಲ್ಲ, ನೆಗಿತಿದ್ರಂತ ನೋಡ್ಕೊಂಡು ಅವನ್ಯಾಕ ಬಟ್ಲು ಕುಡ್ಕೊಂಡು ಹಂಗೆ ತೂದಿ ಎಸ್ಬಿಟ್ಟು ಓಡ್ಬಿಟ್ಟಿಲ್ಲ ಅಂತ.
ಇಲ್ವಾ? ಹಾ ಹಾ ಬಾಕ್ಸ್ ಹೊಸಿ ಟೈಟ್ ಆಗ್ಬಿಟ್ಟದೆ ಯಾಕ ತಗೊಳಿ.
ನಿಜಲ್ವಾ?
ಹಂಗ್ ಕಣಕ ತಗೊಡಕ.
ಆಗ ರಬ್ಬಲ್ ಅಂದ್ಕೊಂಡು ಹೋಗೊಂದಿ ನಾನು.
ಪುಟಾಣಿ ಕೇಳ್ತಿಲ್ದು ಈಗ.
Shashikala, did you missing me?
ಹ್ಮ್ ಏನ್ ತಂದಿದೆ?
ಹಾ ಏನ್ ಏನ್ ತರ್ಬೇಕಿತ್ತು?
ಏನ್ ತೈನಲ್ಲಿ ಏನಿಲ್ವಲ್ಲ,
ಏನ್ ಏನು ತಂದಿಲ್ಲ, ಸುಮ್ಮನೆ ಮಿಸ್ಸಿಂಗ ಮಿಸ್ಸಿಂಗ ಅಂತಾನೆ ಏನು ತಂದ್ಕೊಡಲ್ಲ.
ಹ್ಮ್ ನೀನ್ ನಾನ್ ಬಂದಿರೋದಕ್ಕೆ ಏನ್ ಮಾಡಿಕ್ಕಿದ್ಯಾ?
ವಾ, ನಾನು ಈ ದಿನ ಮಾಡಿಕ್ತೀನಲ್ಲ, ಇನ್ನೇನ್ ಮಾಡಿಕ್ನಿ?
ಹ್ಮ್ ಈ ಸ್ಪೆಷಲ್ ಆಗಿ ಏನಾರು ಮಾಡಿಕ್ಕುವೆ?
ಬಟ್ಟೆ ಒಯ್ಯಲ್ವಾ, ನೀರು ಅಲ್ವಾ, ಅಡುಗೆ ಮಾಡಿಕಲ್ವಾ, ಅದಕ್ಕೆ ನೀನು ಏನ್ ಕೊಟ್ಟೆ ಅಂತಂದೆ.
ಹಾ ಅದೇ.
ಕೇಳಕ ಸಾಕಿ ದೊಡ್ಡ ದಪ್ಪ
ಹ್ಮ್ ಅಷ್ಟೇ ಸಾಕಾ?
ಅದ ಮಾಡು ನೀನು, ತಗೊಂಡ್ ಕೊಡುವಾಗ ಪಾಪ ಇನ್ಯಾರ ಎಣ್ಣೆ ಕಿದ ಎಣ್ಣೆ ಮನ್ಗೆ ಹೋದಳ
ಹಂಗಲ್ಲ ಕಣಕ್ಕ, ಈಗ ಚಿಕ್ಕದ್ರಿ ಈಗ ಚಿಕ್ಕದ್ರಿಂದ ಸಾಕಿ ದಪ್ಪ ಮಾಡಿಲ್ವ ನಾನು?
ಹ್ಮ್
ಈಗ ಅವ್ರು ನನ್ ನೋಡ್ಬೇಕು, ನಾನ್ ನೋಡ್ಬೇಕು ಅವ್ರನ್ನ.
ಮಾಡಿಲ್ವಾ? ನೀನ್ ನೋಡ್ಕೋಬೇಕು ಈಗ ಅವರು.
ಹ್ಮ್
ಇದಕ್ಕೆ ಹಿಂಗೆ ಇಟ್ಕೊಂಡಿದೆ ಬಿಡು, ಇದಕ್ಕೆ ಹಿಂಗೆ ಇಟ್ಕೊಂಡಿದೆ ಬಿಡು. ವಾ, ನಿಮ್ಮ ಅಪ್ಪನ್ ತೋರ್ಸ್ಬಿಟ್ಟೆ.
ಬಿಡು.
ಕ್ಯಾಂಪಡಗ್ ತೋರ್ಸ್ಬಿಡೋನು.
ಅವ್ವ ಬೇಡಕವ, ಯಾರಿಗೂ ತೋರ್ಸ್ಬಿಡ ಹೋಗೋ, ಅದಕ್ಕೆ ಗಿಲೀಟ್ ಮಾಡ್ಬಿಟ್ಟು ಅವ್ವ ನಾ ಬರಗಂಟು ಹೊಂಟೋಗ್ಬೇಕಾಯ್ತು ಕಣವ.
ಕ್ಯಾಂಪ್
ಬಂದು ಕುತ್ಕೊಂಡು ತಪ್ಪಾಯ್ತಾ?
ಇವಾಗ ಅಂದ ಅಲ್ಲಿ ಕೂಡ್ಸೋತಾ ಇದ್ಲೆ, ಓ ನಮ್ಮ ಹೀರೋ ಬತ್ತವನ ಕಣಬೋ ಅಂದ, ನಾನು ಎದ್ದಿರ ಹೊಂಟೋಗ್ಬೇಕಾಯ್ತಲ್ಲವ.
ಹ್ಮ್ ಗೈಸ್, ನಾನು ಎರಡು ನಿನ್ನೆ ಹೋಗಿದ್ದು, ನಿನ್ನೆ ಬೆಂಗಳೂರಿಗೆ ಹೋಗಿದ್ದು, ಇವತ್ತು ಬಂದವನಿ.
ಹ್ಮ್ ಹ್ಮ್
ಏನೋ ಕೆಲ್ಸದ ಮೇಲೆ ಹೋಗಿದ್ದೆ ಗೈಸ್, ನಿನ್ನೆ ಬೆಂಗಳೂರಿಗೆ ಹೋಗಿದ್ದು, ಇವತ್ತು ಬಂದವನಿ.
ಅಯ್ಯೋ.
ಹ್ಮ್ ಕಣಮ್ಮ. ಏನ್ರಲ್ಲ ಇಲ್ಲ ಬಲ ಇಲ್ಲಿ ಏನ್ಲ ಹಿಂಗ್ ಹೊಡಿಯಕ್ಕೆ ಬತ್ತಿಯಲ್ಲ ನೀನು?
ಏನಪ್ಪ ಜಕ್ಕಪ್ಪ ಹಿಂಗ್ ಮಾಡ್ದ? ನಮ್ಮ ಮೈಕ್ಳೆಲ್ಲ ನೋಡಿ ನೋಡಿ ಎಲ್ಲ ನೆಗಿತವೆ.
ನಿಮ್ದು ಇವ
ನಮ್ಮೂರವ್ರು ನಮ್ಮೂರವ್ರು ಅಂತ ಒಬ್ರಿಗೊಬ್ರು ಏನ್ ಇದ್ ಮಾಡ್ತಾರೆ?
ಎಮ್ಮೆ ನಿನ್ಗೆ ಮಾಡೋದು,
ಹಾ
ಹಾ
ನಾ ಹಿಂಗ್ ಮಾಡೋದು ಎಮ್ಮೆ ನಿನ್ಗೆ ಎಮ್ಮೆ ಅನ್ಸುದ್ದ?
ಹ್ಞೂ ಅಯ್ಯೋ ನನ್ನೂರ್ ಗೌಡ ಹಂಗ ಅವನೇನ್ರ ನನ್ಗೆ ಎಮ್ಮೆ ಏನು ವಾಲ ಆಟ ನಮ್ಗೆ ಸಿರಿ ಸಂಪದೆ ಬಂದಂಗ ಆಯ್ತದ.
ಖುಷಿ ಖುಷಿಯಾ?
ಇನ್ನೇನ್ ಅನ್ಕೋತಿದ್ರಿ?
ಕಾಲೇಜಲ್ಲಿ
ಅಯ್ಯೋ ಮೊಮ್ಮಕ್ಳು ಮೊಮ್ಮಕ್ಳೆಲ್ಲ ನೋಡಿ ನೋಡಿ
ಇವಾಗ ನಿಮ್ದು ಹಾಕ್ತೀನಿ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಖುಷಿ ಪಡ್ತಾರೆ ಇನ್ನುವೇ ನಿಮ್ಮ ಮೊಮ್ಮಕ್ಳೆಲ್ಲ ನೋಡ್ಕೊಂಡು.
ಏನ್ ಓ ಓ ಹಂಗೆಲ್ಲ ನೋಡ್ಕೊಂಡು ಖುಷಿ ಪಡ್ತಾರೆ.
ನಮ್ಮಂಗೆ
ಅದೇ ನಮ್ಮ ಮೊಮ್ಮಕ್ಳು ಅಂದ್ರೆ ನಿಮ್ ಕಂಡ್ರೆ ಇಷ್ಟ. ಅಯ್ಯೋ ಇದೇ ಮನೆ ಕಣೋ, ನಾನು ಹೋಗ್ಬೇಕಾದ್ರೆ ಅದೇ ರೋಡ್ ಕಣೋ, ನಾನು ಈ ಕಡೆಯಿಂದಾನೇ ಹೋಯ್ತೀನಿ ಕಣೋ ಅಂತ ಮಸಿ ಎಲ್ಲ ಮೊಮ್ಮಕ್ಳು.
ಸರಿ ಕಣವ, Thanks ಹೇಳ್ದೆ ಅಂತ ಹೇಳ್ಬಿಡ್ರಿ.
ಹಾ ಆಯ್ತು ಕಪ್ಪ.
ಮೊಬೈಲ್ ಏನು Thanks.
ಮಮ್ಮ ಹೋಯ್ ಕೊಡು ಬನ್ನಿರ. Thank you ನನ್ನ ವಿಡಿಯೋ ನೋಡ್ತಿರೋರ್ಗೆ. ಹುಲಿ ಹುಲಿ ಏನು ಹುಲಿ ಇದು? ನಿನ್ ಪಂಚ ಸ್ಟೈಲು ಹೆಂಗ್ರು ಇದು?
ಗೌಡ್ರು ಹುಷಾರಿಲ್ಲ ಕಣಲ್ಲ,
ಏನು ಹುಷಾರಿಲ್ಲ ಗುರು?
ನಡೆ ನೋವು ಸಿಕ್ಕಾಪಟ್ಟೆ ಕಣ.
ಅಯ್ಯೋ ಬಾ ಆಸ್ಪತ್ರೆ ಕರ್ಕೊಯ್ತೀನಿ ಬಾ.
ಕರ್ಕೋ ಮಗ ನೋಡ.
ನಿಜ ಕಣ್ ದೊಡ್ಡಪ್ಪ, ನಾನು ಯಾಕೆ ಸುಳ್ಳು ಹೇಳಿ? ಏನು ಹುಷಾರಿಲ್ಲ?
ನಡೆ ನೋವು ಗುರು,
ಯಾಕೆ ಗುರು, ಏನಾಯ್ತು ಗುರು?
ನನ್ನ ಎತ್ತಿ ಹೊಡೆದ್ಬಿಟ್ಟ ಗುರು,
ಎಲ್ಲಿ ಯಾಕೆ ದೊಡ್ಡ ಹೊಡೆದಿದ್ಯಾ?
ಹೊಡೆದ ಗುರು.
ನೀನೇನ್ ಮಾಡ ಹಿಡ್ಕೊಂಡಿದಾರ ಏಳು ಲಕ್ಷ ಹೋದ್ರ ನಿಮ್ ದೊಡ್ಡಪ್ಪನ್ಗ.
ಹೇಳೋದ್ ಮಾತು ಕೇಳಿದ್ರೆ ಕೊಡ್ತಾ ಇರೋದು.
ಹ್ಮ್
ಹಾ, ಹೇಳೋದ್ ಮಾತು ಕೇಳ್ಬೇಕು ಕಣ್ ದೊಡ್ಡಪ್ಪ.
ಮುಟ್ಟ ಮಗ ಯಾರು?
ಹಾ
ನಿಮ್ ದೊಡ್ಡಪ್ಪ ಒಂದ್ ಏಟ್ ಹೊಡೆದು ತಿರಿಕ ಮನಿಕಬೇಕು. ನಮ್ ನಿಮ್ ದೊಡ್ಡಪ್ಪ ನಮ್ ಕೈಲಿ ಹೊಡಿಸ್ತದಲ್ಲ.
ನಾನು ನೋಡಿ ಮಗ ಯಾರು?
ಹ್ಮ್ ಯಾರ್ ನಾವು ರೌಡಿ, ನಾವು ದರ್ಶನ್ಗೆ ರೌಡಿ ಅವೇ.
ಹುಲಿಗೆ ಒಳ್ಳೆ ದರ್ಶನ್ಗೆ ರೌಡಿ
ನಿಂಗ್ ಕಾಪಾಡಕ್ಕೆ ಅಂತ ನಿಂಗ್ ಯಾಕೆ ಹೊಡ್ಸವು? ಏನ್ ತಲೆಗೆ ಎಣ್ಣೆ ಜೋರಾಗಿ ಹಾಕ್ಬಿಟ್ಟಿದ್ಯಾ?
ಗುರು.
ಏನ್ ಗುರು ಕೂಲ್ ಈ ವಯಸ್ಸಲ್ಲಿ ಹಿಂಗ್ ಬೆಳ್ಸಿದ್ಯೇ ಸ್ಟೈಲು.
ಅಣ್ಣ ಯಾರು ಇಷ್ಟು
ಏ ಇನ್ನೊಂದ್ ಮದುವೆ ಆಗೋ ಪ್ಲಾನ್ ಏನಾರು ಇದೆ ಹೆಂಗೆ ಗುರು?
ನೋಡ್ತಾವ್ರಿ ಗುರು, ಹುಡುಗಿ ಸೆಟ್ ನೋಡ್ತಾವ್ರಿ ಗುರು, ಹುಡುಗಿ ಸೆಟ್ ಹುಡುಗಿ ಸೆಟ್ ಆಯ್ತಾ ಇಲ್ಲ?
ನೋಡುವ ಅಲ್ಲಿ ನೋಡಿ ಹೆಂಗ್ ಮಾತಾಡ್ತಿತ್ತು.
ಎತ್ತಿ ನೋಡ್ಕೊತಾ ಗುರು.
ನೋಡಿ ಗೈಸ್, ನಮ್ ದೊಡ್ಡಪ್ಪಂಗೆ ಐವತ್ತು ವರ್ಷ ಆಗಿದ್ರು,
ಐವತ್ತೈದು ವಾರ ಗುರು.
ಐವತ್ತೈದು ಐವತ್ತೈದು ಆಗಿದ್ರು ಹೆಂಗಾಡ್ತೆ ನೋಡಿ ಗೈಸ್. ನಮ್ ದೊಡ್ಡಪ್ಪ ಇನ್ನೊಂದ್ ಹುಡುಗಿ ಸೆಟ್ ಐತಲ್ಲ ಅಂತ ಹೇಳುತ್ತೆ. ಯಾಕಪ್ಪ ಏನ್ ಮಾಡಿದ್ನಪ್ಪ?
ಏನ್ ಮಾಡ್ದಾನೆ? ಸೇತುವೆ ಹತ್ರ ಕುಂತಿದ್ನಲ್ಲ, ಗಾಡಿ ಪೂರ್ತ ಲೆಫ್ಟ್ ಸೈಡ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ನೋಡ್ಬಿಟ್ಟು ಗಾಡಿ ತಗೊಬರ್ಬೇಕು ತಾನೆ.
ಹ್ಮ್ ಹಂಗೆ ಅಲ್ವಪ್ಪ ಮಾಡಿದ್ದು,
ನಾನು ನೀನ್ ನೋಡಿದ್ನಲ್ಲ, ಯಾರೋ ಹಿಂದಿನ ಬಂದ್ರಲ್ಲ, ಗಾಡಿ ಫಾಸ್ಟ್ ಆಗಿ ಬಂದಿದ್ರೆ ಏನ್ ಮಾಡ್ತಿದ್ದ?
ಅವ್ರು ಸ್ಲೋ ಆಗಿ ಬಂದಿದ್ರು ಅಂತಾನೆ ನಾ ತಿರ್ಗಿಸಿದ್ದು ಕಣಪ್ಪ.
ಈಗ ತೆಗ್ದು ಈಚ್ ಹಾಕಕ್ಕಿಲ್ವ? ಯಾರು ಬಂದ್ ನೋಡಿದವ್ರು ಏನ್ ತಿಳ್ಕೊಂಡಾರಲ್ಲ?
ಏನಪ್ಪ
ಏನ್ ಇವು ಏನ ಅಂತ ಏನ್ ತೋರಕ್ ಬಿಡು, ವಿಡಿಯೋಗ್ ಬೇರೆ ಹಾಕ ಅದು ದನಂದ ನಿಮ್ಮ ಅಂತ.
ಎಣ್ಣೆ ಬಾಟ್ಲನ?
ನಿನ್ಗೆಲ್ಲ ಮಾನ ಮರ್ವಾದಿ ಏನೂ ಇಲ್ಲ ಕಳ.
ಅದ ಈ ಖಾಲಿ ಬಾಟ್ಲು ಕಣಪ್ಪ ಅದು.
ನೀನ್ ಯಾವ ಪ್ರಾಂಕ್ ಮಾಡಕ್ಕಾದ್ರೂ ಅಲ್ಲಿ ಯಾತಕ್ ಬಿಸಾಕಿದೆ? ತೂತ್ ಬಿಸಾಕಕ್ಕಿಲ್ವೇ ಇಲ್ವಾದ್ರು?
ಅಲ್ಲಿ ನಮ್ಮ ಮಟ್ಟಿಗೆ ಯಾರು ಬಂದು ನೋಡಕ್ ಬರ್ತಿದ್ರು ಇವಾಗ?
ಯಾರ್ ಯಾರು ಬಂದಾರೋ ಜನ ಬರಲ್ವಾ?
ಹಾ ಕತೆ ಡ್ಯಾಡಿ. ಕೆಲ್ಸಕ್ಕೆ ಹೋಗಿದಾ?
ಕೆಲ್ಸಕ್ಕೂ ಎಲ್ಲಿ ಹೋಗಿದ್ದಾನೆ ಕೆಲ್ಸಕ್ಕ?
ಯಾಕೆ ಹೋಗಿಲ್ಲ?
ಪೋಸ್ಟ್ ಆಫೀಸ್ ರಜಾ ಇವತ್ತು,
ಏನಕ್ ರಜಾ? ನೀವೇನ್ ಸ್ಕೂಲ್ ಅವರಪ್ಪ ರಜಾ ಕೊಡಕ್ಕೆ ನಿಮ್ಗೂ?
ಮಹಾವೀರ ಜಯಂತಿ, ಅದಕ್ಕೋಸ್ಕರ ರಜಾ ಕೊಟ್ಟಿರೋದು.
ಹಂಗೆ ಮತ್ತೆ ಇನ್ನೇನ್ ಡ್ಯಾಡ್ ಸಮಾಚಾರ?
ಏನೂ ಇಲ್ಲ ಸಮಾಚಾರ. ಆಯ್ತು, ಹೋಗಿ ಓಡ್ಸು ಗಾಡಿ.
ಓಕೆ ಡ್ಯಾಡ್, ನೀನ್ ನೀನ್ ನಿಧಾನಕ್ಕೆ ಓಡಿಸ್ತಿಲ್ಲಪ್ಪ, ಇಪ್ಪತ್ತರ ಮೇಲೆ ಓಡಿಸಲ್ಲ, ಮೂವತ್ತರ ಮೇಲೆ ದಾಟಲ್ಲ. ನಾವ್ ಹಂಗೆ ಓಡಿಸ್ಬೇಕಾ?
ನಿನ್ಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಅರ್ಥ ಆಯ್ತಾ ಇಲ್ಲ.
ಯಾಕಪ್ಪ?
ಮತ್ತೆ ಹಿಂದ್ಗಡೆಯಿಂದ ಏನ್ ಬರ್ತಾವ ಅಂತ ನೋಡ್ಕೊಂಡ್ ತಿರ್ಗಿಸ್ಬೇಕಲ್ವ ಗಾಡಿಯ?
ಸರಿ, ಇನ್ಮೇಲೆ ಹಂಗೆ ತಿರ್ಗಿಸ್ತೀನಿ ಬಿಡು, ಆಯ್ತು.
ಹೇ,
ಅದೇ ಯಾಕೆ ಒದಿಯಾಕ್ ಪತ್ತಿಯ ಅಪ್ಪ? ನೀನ್ ಒದ್ರೆ ಜಾಡ್ಸಿ ಒದ್ರೆ ಜಾಡ್ಸಿ ಅಂತಿಲ್ಲ ಯಾಕಪ್ಪ ಯಾವಾಗ್ಲೂ? ಒದಿಯಕ್ ಅಷ್ಟೊಂದು ಹೊಡಿಯಕ್ ಅಷ್ಟೊಂದು ಒದಿಯಕ್ ಅಷ್ಟೊಂದು ಇಷ್ಟ ನಿಂಗ?
ಆಡೋ ಭಾಷೆ ಅದು, ಆಡೋ ಭಾಷೆ ಅದು.
ಆಡು ಭಾಷೆ ಅಂದ್ರೆ
ನಾವು ದಿನನಿತ್ಯ ಮಾತಾಡೋ ಮಾತು ಅಂತ.
ದಿನನಿತ್ಯ ಬರೀ ಒದಿಯೋದ್ರಲ್ಲಿ ಇರ್ತೀಯ ನಂಗಾರೆ ನೀನು?
ಭದ್ರ ಜಾಡ್ಸಿ ಈಗ ವಿಪರೀತ ಪ್ರಶ್ನೆ ಎಲ್ಲ ಕೇಳಿದ್ರ.
ದಿನನಿತ್ಯ ಬರೀ ಒದಿಯೋದ್ರಲ್ಲಿ ಇರ್ತೀಯ ನಂಗಾರೆ ನೀನು?
ಭದ್ರ ಜಾಡ್ಸಿ ಈಗ ವಿಪರೀತ ಪ್ರಶ್ನೆ ಎಲ್ಲ ಕೇಳಿದ್ರ.
ಹಂಗ ತಿರ್ಗಾ ಬತ್ತು ಒದ್ರೆ ಜಾಡ್ಸಿ.
ನಿನ್ನ ಹೆಸರು ವಜ್ರಮುನಿ ಅಲ್ಲ ಗಣಪ, ಇನ್ಮೇಲಿಂದ ವಜ್ರ ಜಾಡ್ಸಿ ಅಂತ. ಏನಪ್ಪ ಇನ್ನೊಂದ್ಸತಿ ಕೇಳೋ ಕುಸನ.
ಎಷ್ಟ್ ಸಬ್ಜೆಕ್ಟ್ ಅಲ್ಲಿ ಹೋಗಿರೋದು ಅಂತ?
ಎಷ್ಟ್ ಸಬ್ಜೆಕ್ಟ್ ಅಲ್ಲಿಯಾ?
ನೀನು ಮೂರ್ ಸಬ್ಜೆಕ್ಟ್ ಒಂದಿಲ್ಲ, ಎಷ್ಟ್ ಸಬ್ಜೆಕ್ಟ್ ಇರೋದು, ಆರ ಎಷ್ಟ ಇರೋದು ಅಂತ.
ಎಷ್ಟ್ ಸಬ್ಜೆಕ್ಟ್ ಅಲ್ಲಿ ಮೂರ್ ಹೋಗಿರೋದು ಅಂದ್ರೆ ಏನಪ್ಪ ಅರ್ಥ? ಎಷ್ಟ್ ಸಬ್ಜೆಕ್ಟ್ ಅಲ್ಲಿ ಮೂರ್ ಹೋಗಿರೋದಂತ ಅಲ್ಲ ಕಣಪ್ಪ, ಆ ಮೂರ್ ಸಬ್ಜೆಕ್ಟ್ ಫೇಲ್ ಆಗವನಿ ಅಂತ ಅರ್ಥ.
ನಿಮ್ಮ ಅಮ್ಮನ ಪಿಂಡ.
ಡ್ಯಾಡಿ, ಅಪ್ಪ ಅಪ್ಪ ನೆಕ್ಸ್ಟ್ ಸೆಮ್ ಅಲ್ಲಿ ಪಾಸ್ ಆಯ್ತೀನಿ ಕಣಪ್ಪ, ನಿಜವಾಗ್ಲೂ serious I am you know. Next sem I will passing soon. ನಾನು ಇಂಗ್ಲಿಷ್ ಕೇಳಿದ್ರೆ ನಾನು ಪಾಸ್ ಆಯ್ತೀನಿ ಅಂತ ಅನ್ಸಲ್ವಪ್ಪ ನಿಂಗೆ?
ಇಲ್ಲ.
ಡ್ಯಾಡಿ
ನಿನ್ಗೆ ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ ಕಂಬಿಡು. ಆಸಕ್ತಿ ಇದ್ರೆ ಪಾಸ್ ಆಗ್ಬೋದಾಗಿತ್ತು ನಿನ್ಗೆ, ಇನ್ನೇನ್ ಮಾಡೋದು?
ಅಪ್ಪ ಪಾಸ್ ಆಯ್ತೀನಿ ಕಣಪ್ಪ, ಆಸಕ್ತಿ ಐತೆ ಕಣಪ್ಪ. ನೆಕ್ಸ್ಟ್ ಸೆಮ್ ಪಕ್ಕ ಪಾಸ್ ಮಾಡ್ಕೊತೀನಿ ಕಣಪ್ಪ ಎಲ್ಲ ಸಬ್ಜೆಕ್ಟ್.
ಈಗ ಒಟ್ಟು ಎಷ್ಟು ಸಬ್ಜೆಕ್ಟ್ ಇರೋದು ಅಂತ ನಾನು ನಿನ್ ಕೇಳದ್ದು.
ಐದು ಸಬ್ಜೆಕ್ಟ್ ಅವೇ, ಅದರಲ್ಲಿ ಮೂರು ಫೇಲ್ ಆಗವನಿ, ಇನ್ನೊಂದು ಸಬ್ಜೆಕ್ಟು ಅಯ್ಯಪ್ಪ ಸ್ವಾಮಿಗೆ ಬಂದಿದೆ, ಅವರೇ ಫೇಲ್ ಮಾಡ್ಬಿಟ್ಟವ್ರೆ.
ಐದರಲ್ಲಿ ಮೂರ? ಹ್ಮ್
ಇನ್ನೊಂದು ಸಬ್ಜೆಕ್ಟ್ ಪಾಸ್ ಆಗೋನಿ ಕಣಪ್ಪ. ಕಾಪಿ ಗೀಪಿ ಹೊಡೆಯಲ್ಲಪ್ಪ ನಾನು, ಹಂಗೆ ಪಾಸ್ ಆಗೋದು. ಹೌದು ವಜ್ರಮುನಿ ಡ್ಯಾಡಿ. ಅಪ್ಪ ನೀನು ಎಲ್ಲ ವಜ್ರಮುನಿ ವಜ್ರಮುನಿ ಅಂತ ಕರೀತಾರಲ್ಲ ಯಾಕೆ ಡ್ಯಾಡಿ?
ಗೊತ್ತಿಲ್ಲ ನನಗೆ.
ನೀನು ವಜ್ರಮುನಿ ಹಂಗೆ ಆಡ್ತೀಯ ಕಣಪ್ಪ, ಅದಕ್ಕೆ ಕರೆಯೋದು. ಇತ್ತಕ್ ಚಿರಿಕ ಬೌಸಿ ಸ್ಮೈಲ್ ಕೊಡ ಹಂಗೆ ಒಂದ ಇತ್ತಕ್ ಬಿಸಾಕ್ ಒಂದ್ ಸ್ಮೈಲ್ ಹಂಗೆ.
ನೀನ್ ಯಾವ ಓದೋದು ಇಲ್ಲ ಕಂಬಿಡು.
ಓದ್ತೀನಿ ಕಣಪ್ಪ.
ತಕ್ಷಣ.
ಗೈಸ್, ಈ ಸೆಮ್ಮಲ್ಲಿ ಹೋಗಿರೋ ಮೂರು ಸಬ್ಜೆಕ್ಟ್ನು ಕಟ್ಟಿ ಪಾಸ್ ಮಾಡ್ಕೊಬಿಡ್ತೀನಿ ಗೈಸ್. ನೆಕ್ಸ್ಟ್ ಸೆಮ್ ಅಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಳ್ಳೇಬೇಕು ಅಂತ ಡಿಸೈಡ್ ಆಗ್ಬಿಟ್ಟು. ಯೂಟ್ಯೂಬ್ ಯೂಟ್ಯೂಬಲ್ಲೂ ಒಂದು ಲಕ್ಷ ಜನ ಫಾಲೋವರ್ಸ್, ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಆಗಿರೋದು.
ಹ್ಮ್
ಸಬ್ಸ್ಕ್ರೈಬರ್ಸ್ ಅಂದ್ರೆ ಏನು ಹೇಳು?
ಒತ್ತದು ಬೆಲ್ಲ. ಹಾ
ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸು, ಇನ್ಸ್ಟಾದಲ್ಲಿ ಫಾಲೋವರ್ಸು ಅಂತ. ಇವು ಇನ್ಸ್ಟಾದಲ್ಲಿ ಲಕ್ಷ ಮೂವತ್ತು, ಯೂಟ್ಯೂಬಲ್ಲಿ ಲಕ್ಷ.
ಹ್ಮ್
ಹೆಂಗೆ ಕಣ್ಣೀರ ಸುರಿಸುಬಾ.
ಈ ಕೇಕ್ ಕಟ್ ಮಾಡಿಸ್ಬೇಕಾ?
ಹ್ಮ್ ಕೇಕ್ ಕದ್ರಿಸೋದು ಏನದು
ಎಲ್ಲಿ? ಏ ಅದೇ ಅದೇ ಎಂಥದ್ದು ತಂದಿದ್ಯಲ್ಲ ಅದು,
ಮೋ ಅದೇ ಕಮ ಎರಡ್ ಭಾಗ ಮಾಡಕ್ಕಿದ್ಯೇ?
ನಂಗೇನು ಗೊತ್ತು,
ಯಾರ ಎದಕ್ಕಿರೋದದ?
ಒಡೆದೋಗಿರೋದಲ್ಲ.
ಹ್ಮ್ ನೀನ್ ಎಲ್ಲಿತ್ತಮ್ಮ ಇದು? ಆ
ಏ ಇಲ್ಲೇ ಬಿದ್ದಿತ್ತು, ನಾನೇ ತಗೊಬರ್ನಿ, ಅದಕ್ಕೆ ತಗೊಬಂದೆ. ಮನೆ ಒಳಗೆ ಮಡಗಿರೋದ ನೀನು?
ಗೈಸ್, ನಂದು ಸ್ಪೀಕರ್ ಉಂಟು,
ಒಯ್ದಾ? ಅಯ್ಯೋ,
ಮೂರ್ ಸಾವಿರ ರೂಪಾಯಿ ಅನ್ಯಾಯವಾಗಿ ಹೋಯ್ತು.
ನೀ ಸೇರಿಸ್ಬೋದು ಕಣ್ ತಗೋ.
ಸೇರ್ಸು ಬಿಡು, ನಿನ್ ಏನೇನು ಮಾಡಾಕ್ ಬಿಡಿ ಇರಮ್ಮ, ನಾ ಸೇರ್ಸ್ತೀನಿ.
ಏ ಇರು ಬತ್ತು ಸೇರಿಸ್ತೀನಿ ಕಣೆ.
ಆಯ್ ಗೈಸ್, ಇವತ್ತು ಆರ್ ಸಿ ಬಿ ಮ್ಯಾಚು, ಇವತ್ತೇ ನಂದು ಹಂಡ್ರೆಡ್ ಕೆ ಕಂಪ್ಲೀಟ್ ಆಗೈತೆ ಗೈಸ್. ಈ ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ ಗೈಸ್.
ಎಲ್ಲಿ ಕಟ್ ಮಾಡ್ಸೆ? ಎಲ್ಲಿ ಕಟ್ ಮಾಡ್ಸೆ?
ಮನೆ ಅಟ್ಟಿಲಿ ಇನ್ನೆಲ್ಲಿ ಕಟ್ ಮಾಡಿಸ್ತೀನಿ. ಹಲೋ ಏ ಇದು ಬ್ಲಾಸ್ಟರ್ ತಗೋಬಾ ಸಾಕು. ಹಾ, ಎರಡು ತಗೋಬಾ. ಹ್ಮ್
ಹೊಟ್ಟಿಲ್ ಕಟ್ ಮಾಡ್ಸಾರ ಯಾವ ವೈಕ್ಳು ಇಲ್ವಲ್ಲ.
ನೀವೇ ಕಣಮ್ಮ, ನೀನು ಅಪ್ಪ ದೊಡ್ಡಪ್ಪ ದೊಡವ ಸಾಕು, ಜ್ಞಾನವಿಲ್ವಲ್ಲ.
ಹ್ಮ್ ಹ್ಮ್
ಗೈಸ್, ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲದಿಂದ ಹಂಡ್ರೆಡ್ ಕೆ ಅಂದರೆ ಒಂದು ಲಕ್ಷ ಜನರು ಪ್ರೀತಿ ಗಳಿಸವೆ ನಮ್ಮ ಕುಟುಂಬದವರೆಲ್ಲ. ನೀವು ನಮ್ಮ ಕುಟುಂಬ ಇದ್ದಂಗೆ, ನೀವು ನಮ್ಮ ಕುಟುಂಬ ಇದ್ದಂಗೆಲ್ಲ ನೀವೇ ನಮ್ಮ ಕುಟುಂಬ. ನಿಮ್ಮ ಪ್ರೀತಿಗೆ ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀವಿ. Thank you. ಆಮೇಲೆ ಲವ್ you guys. ನೀನೇನಾರು ಹೇಳ್ಬಿಡಮ್ಮ.
ಎಲ್ರಿಗೂ ನಮಸ್ಕಾರ. ನನ್ನ ಮಗನ್ನ ಇಷ್ಟು ಎಲ್ಲೋದ್ರು ಗುರ್ತಿಸಿ ಮಾತಾಡ್ತಿದಾರೆ ಅಲ್ಲ, ಅಷ್ಟು ಸಾಕು. ಅದಕ್ಕಿಂತ ನಮ್ಗೆ ಇನ್ನೇನ್ ಬೇಕು? ಹಿಂಗೆ ನಿಮ್ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ.
ಅಪ್ಪನ ಕೈಯಲ್ಲ ಮಾತಾಡಿಸ್ಬೇಕು. ಹ್ಞೂ, ಮನೇಲೆ ಮನೇಲೆ.
ಕರ್ಬಿಟ್ ಬರ್ನ
ಹ್ಞೂ, ಶಿವಮಮ್ಮನ, ಅತ್ತೆನ, ಗುರುನ
ಸಂಜೆ ಫೋನ್ ಮಾಡ್ವೆ.
ಮಾಡ್ತೀನಿ, ಕರೆದ್ಬಿಟ್ಪವ್ರು ಎಲ್ಲರೂ. ಗೈಸ್, ಹಂಡ್ರೆಡ್ ಕೆ ಆಗಿರೋ ಖುಷಿಗೆ ನಮ್ಮ ಹಟ್ಟಿಲಿ ಕೇಕ್ ಕಟ್ ಮಾಡಿಸ್ತೇವೆ. ನಮ್ಮ ಅಪ್ಪ ಅಮ್ಮ ನಮ್ಮ ಹಟ್ಟಿಲಿ ನಮ್ಮ ಹಟ್ಟಿಲಿ ನಂಗೆ ಬುದ್ಧಿ ಬಂದಾಗ್ಲಿಂದನೂ ಇಲ್ಲ ಗೈಸ್. ನನ್ನ ಬರ್ತಡೆಗೂ ಒಂದು ದಿವಸ ನಮ್ಮ ಹಟ್ಟಿ ಅವ್ರು ಕೇಕ್ ಕಟ್ ಮಾಡಿಸಿಲ್ಲ. ನನ್ನ ಫ್ರೆಂಡ್ಸ್ ಕಟ್ ಮಾಡಿಸೋರೆ. ನಮ್ಮ ಅಪ್ಪ ಅಮ್ಮನ ಆ್ಯನಿವರ್ಸರಿಗೂ ನಾನು ಏನು ಕಟ್ ಮಾಡಿಸಿಲ್ಲ. ಇದೇ ಫಸ್ಟ್ ಟೈಮ್ ಗೈಸ್ ನಮ್ಮ ಹಟ್ಟಿಲಿ ಕೇಕ್ ಕಟ್ ಮಾಡ್ತಾ ಇರೋದು. ಸೀರಿಯಸ್ ಆಗಿ ನನ್ನ ನನ್ನ ಚಿಕ್ಕ ವಯಸ್ಸಿನ ಬರ್ತಡೇ ಕಟ್ ಮಾಡಿಸಿದ್ರೆ ಇಲ್ವೋ ನೆನಪಿಲ್ಲ, ಕಟ್ ಮಾಡಿಸಿರಲ್ಲ ಅನ್ಕದ್ನಿ. ಬಟ್ ನೀವು ನಂಬಲ್ಲ, ನಿಜವಾಗ್ಲೂ ಇದೇ ಫಸ್ಟ್ ಟೈಮು ನಮ್ಮ ಹಟ್ಟಿಲಿ, ನಮ್ಮನೇಲಿ ಇದೇ first time guys cake cut ಮಾಡಿಸ್ತಾ ಇರೋದು. ಅದು ಯಾವ ಖುಷಿಗೆ ಅಂದರೆ ನೀವು ಕೊಟ್ಟಿರೋ ಪ್ರೀತಿಗೆ. ಹೆಂಗ್ರು ಹಿಂಗ್ ಮಿಂಚ್ತಿದ್ಯಾ?
ಯಾವತ್ತ ಮಂಡ ಗಂಡ ಡಾಕ್ಟರ್ ರಾಜ್ಕುಮಾರ್ ಆ ಥರ ಸಾಕಿ ಬೆಳೆಸಿದ್ರು ತಮ್ಮನ ಕಣಲ್ಲೇ.
ಕಣ್ಣೆಲ್ಲ ಕೆಂಪಾಗವ, ಏನ್ ಮಾಡ್ತಿದೆ? ಹಾ,
ಎಲ್ಲ ದಯಮಾಡಿ ಶರತ್ತು, ನಿನ್ನಲ್ಲಿ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯಮಾಡಿ ದೊಡ್ಡವ್ರು ಚಿಕ್ಕವ್ರಿಗೆಲ್ಲ ಮರ್ಯಾದೆ ಕೊಡು, ಗೌರವ ಕೊಡು, ಇನ್ನೂ ಎತ್ತರಕ್ಕೆ ಬೆಳೀತಿದೆ.
ಇದೇ ಫಸ್ಟ್ ಟೈಮು ನಮ್ಮ ಹಟ್ಟಿಲಿ ಕೇಕು ಅನ್ನೋದನ್ನ ಕಟ್ ಮಾಡ್ತಿರೋದು.